ಆಶೀರ್ವಾದ ಮಾಡಕ್ಕೆ ಎಷ್ಟೊತ್ತು ಸಮಯ ಬೇಕು ನಿನಗೆ? ಎತ್ತು ಮಾಡೋ.
ದೇವರ ಮೇಲೆ ನಂಬಿಕೆ ಇದ್ರೆ ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ ಹಾಗೂ ಐದು ಜನರಿಗೆ ಶೇರ್ ಮಾಡಿ. ಹೌದು, ಇದು ಕರ್ನಾಟಕದ ಪವರ್ಫುಲ್ ದೇವಸ್ಥಾನ ಶ್ರೀ ವಿದ್ಯಾಚೌಡೇಶ್ವರಿ ಮಠ. ಈ ವಿಡಿಯೋ ನಿಮ್ವರೆಗೂ ತಲುಪಿದೆ ಅಂದ್ರೆ ನೀವು ಅದೃಷ್ಟ ಮಾಡಿದ್ದೀರಾ. ಮನ್ಸಿನಲ್ಲಿ ಏನಾದರೂ ಬೇಡ್ಕೊಂಡು ಜೈ ವಿದ್ಯಾಚೌಡೇಶ್ವರಿ ಅಂತ ಕಮೆಂಟ್ ಮಾಡಿ. ನೀವು ಅಂದುಕೊಂಡದ್ದು ಅತಿ ಬೇಗನೆ ನೆರವೇರುತ್ತೆ. ಈ ದೇವಸ್ಥಾನಕ್ಕೆ ಭೇಟಿ ಕೊಡುವವರು ಬರುವ ಏಪ್ರಿಲ್ ಹನ್ನೆರಡನೇ ತಾರೀಕು ವಿಶೇಷ ಪೂಜೆ ಅಲಂಕಾರ ಇರುತ್ತೆ. ಭೇಟಿ ಕೊಟ್ಟು ತಾಯಿಯ ದರ್ಶನವನ್ನ ಪಡಿಬಹುದು. ಈ ರೀತಿ ಬೇಡ್ಕೊಂಡು ಇಷ್ಟಾರ್ಥ ಸಿದ್ಧಿ ಆಗಿರುವ ಜನರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ಹಾಗೆ ಸ್ಕ್ರೋಲ್ ಮಾಡ್ತಾ ಮೊಬೈಲಲ್ಲಿ ನೋಡ್ತಾ ನೋಡ್ತಾ ಸ್ಕ್ರೋಲ್ ಮಾಡ್ತಾ ಇದೇನು ಬಿಡು ಎಲ್ಲ ಎಲ್ಲ ಕಡೆ ಇದೇ ಥರ ಹೇಳ್ತಾರೆ ಅಂತ ಅಂದ್ಕೊಂಡಿದ್ದೆ. ಆ್ಯಕ್ಚುಲಿ ನನ್ಗೆ ಇಲ್ಲಿ ಬರೋದು ನನ್ಗೆ ಕನ್ಸು ಮನಸಲ್ಲೂ ಅಂದ್ಕೊಂಡಿದ್ದಿದ್ದಿಲ್ಲ. ನಮ್ಮ ಅತ್ತೆಯವ್ರು ನನ್ನ ಕರ್ಕೊಂಡು ಬಂದಿದ್ದು. ಆಮೇಲೆ ನಾನು ಇಲ್ಲಿ ಬಂದ ತಕ್ಷಣ ಕಾಲಿಟ್ಟ ಮೇಲೆ ಒಂಥರ ವೈಬ್ರೇಷನ್ ಚೇಂಜ್ ಆಯಿತು. ಗುರುಗಳಾಗಲಿ ದುಡ್ಡು ಕೊಡಿ, ಅದು ಕೊಡಿ, ಇದು ಕೊಡಿ ಅಂತ ಏನೂ ಕೇಳಲ್ಲ. ಅವರು ಎಷ್ಟು ಸಿಂಪಲ್ ಆಗಿರ್ತಾರಂದರೆ ಅವ್ರು ನಮ್ಮ ಥರನೇ ನಾರ್ಮಲ್ ಮನುಷ್ಯರಾಗಿ. ಇನ್ನು ನಾವೆಲ್ಲ ಅದು ಇದು ಅಂತ ಬಟ್ಟೆ ಬಂಗಾರ ಅದು ಇದು ಹಾಕೋತೀವಿ, ಬಟ್ ಗುರುಗಳು ಆ ಥರ ಇಲ್ಲ. ಒಂಥರ ಅವ್ರು ನೋಡಿದರೆ ಒಂದು ದೇವ್ರನ್ನೇ ಸಾಕ್ಷಾತ್ಕಾರ ದೇವ್ರನ್ನೇ ನೋಡಿದಾಗೆ ಅನಿಸುತ್ತೆ.
ಯಾವ ರೀತಿ ಅಂದರೆ ಸ್ವಲ್ಪ ದುಡ್ಡು ಕಾಸಿನ ತುಂಬ ತೊಂದರೆ ಆಗ್ತಾಯಿತ್ತು ಮನೇಲಿ. ಇದು ನಮಗೆ ಬರಕ್ಕೆ ಹೇಳಿದ್ದು, ಮಡ್ಲಕ್ಕಿ ಎಲ್ಲ ತುಂಬ್ಸಕ್ಕೆ ಹೇಳಿದರು. ಎಲ್ಲ ಪರವಾಗಿಲ್ಲ, ಇವಾಗ ಚೆನ್ನಾಗಿದೆ.
ನನ್ನ ಮಗ ಇವನು ಕೂಡ ಅಮ್ಮನ ಪ್ರಸಾದನೇ. ಸೊ ಎಲ್ಲ ಸಮಸ್ಯೆಗಳನ್ನು ಅವ್ರು ಹೇಳಿದ ಟೈಮಲ್ಲೇ ಕೂಡ ಬಗೆಹರಿತು. ಅದೇ ರೀತಿ ಇವಾಗ ಇನ್ನೂ ಒಂದು ಏನೋ ಹರಕೆ ಇಟ್ಕೊಂಡು ಬಂದಿದ್ದೀವಿ, ಅದು ನೆರವೇರಲಿ ಅಂತ ಅಂದ್ಬಿಟ್ಟು ಆ ತಾಯಿ ಖಂಡಿತ ನೆರವೇರಿಸ್ತಾರೆ ಅಂತ ಅನ್ ಅನ್ನೋ ನಂಬಿಕೆ ಇದೆ. ನಾವು ಬರವಣಿಗೆ ಪ್ರಶ್ನೆ ನಾವು ಹೋಗಿ ನಿಂತಿದ್ದಷ್ಟೇ, ಮನಸ್ಸಲ್ಲಿ ಏನು ಪ್ರಶ್ನೆಗೆ ಏನು ಉತ್ತರ ಬೇಕು ಅಂತ ಅಂದ್ಬಿಟ್ಟು ಕೇಳೋದಕ್ಕೆ ಅಂತ ಹೇಳ್ಬಿಟ್ಟು ಒಳಗಡೆ ಹೋದ್ವಿ ಅಷ್ಟೇ. ಗುರುಗಳೇ ಆ ಪ್ರಶ್ನೆಗಳಿಗೆ ಉತ್ತರ ಡೈರೆಕ್ಟಾಗಿ ಹೇಳಿದ್ರು. ಸೊ ನಾವು ಯಾವುದೇ ರೀತಿ ಏನೂ ಕ್ವಶನ್ ಕೇಳಲಿಲ್ಲ. ನಮ್ಗೆ ಏನೇನು ಪ್ರಶ್ನೆಗೆ ಉತ್ತರ ಬೇಕು ಅಂತ ಅಷ್ಟೇ ಕೇಳ್ ಮನಸ್ಸಲ್ಲಿ ಹೇಳ್ಕೊಂಡು ಹೋಗಿದ್ವಿ. ಆ ಗುರುಗಳೇ ಅದ್ರದಕ್ಕೆಲ್ಲ ಉತ್ತರ ಕೊಟ್ಟರು. ಸೊ ಹಾಗಾಗಿ ಹೋದ ವಾರ ಬಂದು ಎಲ್ಲ ಇದು ಮಾಡಿ ಹೋಗಿ ಕೇಳ್ಕೊಂಡು ಹೋಗಿದ್ವಿ, ಪ್ರಶ್ನೆ ಕೇಳಿದ್ವಿ. ಸೊ ಈ ವಾರ ಬಂದು ಮಡ್ಲಕ್ಕಿ ಕೊಡಿ ಅಂತ ಹೇಳಿದರು. ಸೊ ಅದನ್ನು ಬಂದು ನೆರವೇರಿಸಿದ್ದೀವಿ.
ಬಂದಂಥ ಭಕ್ತಾದಿಗಳಿಗೆ ಕಷ್ಟ ನಿವಾರಣೆ ಆಗಬೇಕು, ಕಷ್ಟಗಳನ್ನು ಪರಿಹಾರ ಆಗಿ ನಾಲ್ಕು ಜನಗಳಿಗೆ ಒಳ್ಳೇದಾಗಬೇಕು ಅನ್ನೋದೇ ಇಲ್ಲಿನ ಉದ್ದೇಶ ಆಗಿರೋದ್ರಿಂದ ಇಲ್ಲಿ ಚೆನ್ನಾಗಿ ಅಭಿವೃದ್ಧಿ ಆಗ್ಬೋದು. ವಿಡಿಯೋ ನೋಡ್ತಾ ಇದ್ದರೆ ಇಲ್ಲಿ ಬಂದು ಮಹಿಮೆಗಳನ್ನು ತಿಳ್ಕೊಳ್ಳಿ, ನಿಮ್ಮ ಕಷ್ಟ ಏನಿದೆ ಅನ್ನೋದನ್ನು ಈ ವಿಷಯ ಏನು ಹೇಳೋಕೆ ಹೋಗ್ಬಾರ್ದು. ಇಲ್ಲೊಂದು ಪ್ರಶ್ನೆ ಕೇಳ್ತೆ ಪ್ರಶ್ನೆ ಕೇಳಬೇಕು ಅನ್ನೋದಿತ್ತು ಅಂದರೆ ಇಲ್ಲಿ ಎರಡು ಸಾವಿರ ರೂಪಾಯಿನ ಇದು ಮಾಡ್ತಾರೆ. ಅದು ಏಂತಕ್ಕೆ ಮಾಡ್ತಾರೆ ಅಂದರೆ ಇಲ್ಲಿನ ದಾಸೋಹ ಮತ್ತು ಗೋಶಾಲೆ ಇದೆ, ಮತ್ತು ಇಲ್ಲಿನ ದೇವಸ್ಥಾನಗಳ ಅಭಿವೃದ್ಧಿ ಮಾಡೋದಕ್ಕೋಸ್ಕರ ಅದನ್ನು ಮಾಡ್ತಾರೆ ವಿನಃ ಇಲ್ಲ ಅಂದರೆ ಕೂಡ ಅದನ್ನು ಅವರು ಇಸ್ಕೊಳ್ಳೋಕೆ ಹೋಗಲ್ಲ. ಕೇಳಬೇಕು ಅನ್ನೋದು ನಿಮ್ಮ ಮನಸ್ಸಲ್ಲಿ ಇಟ್ಕೊಂಡು ನೀವು ಪ್ರಶ್ನೆಗಳನ್ನು ಬರ್ಕೊಂಡು ಹೋದರೆ ನೀವು ಏನು ಬರ್ಕೊಂಡು ಹೋಗಿರ್ತೀರ ಅವ್ರಿಗೇನು ಹೇಳೋ ಅವಶ್ಯಕತೆ ಏನಿರಲ್ಲ. ಒಂದಾಗಿ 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 ಅವರೇ ತದ ಹೇಳ್ತಾ ಹೋಗ್ತಾ ಇರ್ತಾರೆ.
ಅಲ್ಲಿ ನಮ್ಮ ಫ್ರೆಂಡ್ ಒಬ್ರು ಹೇಳಿದ್ರು, ಇದು ತುಂಬ ಫೇಮಸ್ ಟೆಂಪಲ್ಲು, ಭಾಳ ಪವರ್ಫುಲ್ ಟೆಂಪಲ್ ಅಂತ. ಅದಕ್ಕೋಸ್ಕರ ಇಲ್ಲಿ ಅಲ್ಲಿಂದ ಇಲ್ಲಿಗೆ ಡ್ರೈವ್ ಮಾಡ್ಕೊಬಂದ್ವಿ ಸರ್. ಹಾಂ, ದರ್ಶನ ಮಾಡಿದ್ವಿ, ಚೆನ್ನಾಗಿತ್ತು. ಭಾಳ ರಶ್ ಇದೆ. I mean ಉಳ್ದಿದ್ದ ಟೆಂಪಲಿಗೆ ಕಂಪೇರ್ ಮಾಡಿದ್ರೆ ತುಂಬ ರಶ್ ಇದೆ. ಅಂದರೆ ತುಂಬ ಫೇಮಸ್ ಟೆಂಪಲ್ ಅನ್ಸುತ್ತೆ. ಭಾಳ ಖುಷಿ ಆಯಿತು ಸರ್. ನಿಜವಾಗ್ಲೂ ನೀವೇನಾದ್ರು ಮನಸ್ಸಲ್ಲಿ ಅಂದ್ಕೊಂಡ್ರೆ ಅದು ಆಗೇ ಆಗುತ್ತೆ, ತೀರತ್ತೆ ಅಂತ.